ಹಾಯ್ ಮಾತೆರೆಗ್ಲಾ, ಯಾನ್ ಪಲ್ಲವಿ ನಾಯ್ಕ್ ಸುಳ್ಯ. ವಿಷಯ ದಾದಂದ್ ಪಂಡ ಕೋಡೆ ಆಟಿ ಅಮಾಸೆ. ಅಂಚ ಎಂಕ್ ವಿಶ್ ಮನ್ಪೆರ ಆಯ್ಜಿ. ಯೂಟ್ಯೂಬ್ ಫ್ಯಾಮಿಲಿ ತಗ್ಲೆಗ್ ಏರೆಗ್ಲ ವಿಶ್ ಮಲ್ತಿಜೆನ್. ಅಂಚ ಪಂದ್ ಇನಿ ಒಂಜಿ ವ್ಲಾಗ್ ಮನ್ಪುಗ ಅಂದ್ ಬತ್ತಿನ. ದಾದ ಬರ್ಸ ಮಾರ್ರೆ ದೇವಾ, ಎಂಚಿನ ಗಾಳಿ ಗೊತ್ತು ನನಗೆ ಎಂಚ ಬತ್ತನ ಪಂಡ ಪೂರ ಪೋಂಡು ನೆಂತೇನ್. ಓಲೋ ಒಂಜಿ ತಿಕ್ಕಡ್ ಬಾರಿ ಜೋರು ಬರ್ಸ ಬರೋದುನ್ನ ತೋಜೋಡು. ಮಲ್ಲ ಬಿರುಗಾಳಿ ಲೆಕ್ಕನೆ ಬತ್ತನೆ. ಎಂಕೊರ ಪೋಡಿಗೆ ಯಾನ್ ಇಲ್ಲಲೇ ಇತ್ತೆ. ತಾ ಬಾಕಿಲ್ ಪೂರ ಪಾಡ್ದು ಪಿದಯಿ ಉಂತೊಂದಿತ್ತ. ಎನ್ನ ರೂಬಿಲ ಪೋಡ್ತುದು ಮಾರ್ರೆ. ಅಂಚ ಅಂತಲೇ ತೋಯ್ಪವೆ ಬಸ್ ಎಂಚ ಬತ್ತನ ಒಂಜಿ ವೀಡಿಯೋ ಮಲ್ತೊಂತೇನು ತೋಯ್. ಎಂಚ ಬತ್ತನಂದು ಬರ್ಸ ದಾನ್ನೋ ಬರ್ಸ. ನಿಗ್ಲಂಚಿಗ್ಲ ಬರ್ಸ ಇತ್ತಿನ ಕಮೆಂಟ್ ಪಾಡ್ಲೆ. ಏರ್ನಂಚಿ ಬಂತ ಬರ್ಸ ಉಂಡು ತುಕ್ಕ. ಇಂಚಿ ಸುಳ್ಯ ಆಲೆಟ್ಟಿ ಸೈಡ್ ಬರ್ಸ ಚೂರು ಜಾಸ್ತಿ ಉಂಡು ಅಂತ ತೋಜೋಡು. ಭಯಂಕರ ಬರ್ಸ ಇತ್ತೆ ಮಾತ್ರ ಚೂರು ಬುಡ್ತುಂಡು. ಕೋಡೆ ಬೊಲ್ಪುರ್ದು ಬಯ್ಯ ಮುಟ್ಟ ಬರ್ಸ ಬರೊಂದೇ ಇತ್ತುಂಡು. ಇಂಚಿಗ ಮುರಾನಿ ಎಂಕ್ಲ ತಿರ್ತುಗು ಅಣ್ಣೆ ಬಾವೆ ಬಿನ್ನೆರ್ ಬತ್ತಿತ್ತೆರ್ ರಡ್ಡ್ ಜನ, ಅಣ್ಣೆಲ ಬಾವೆಲ. ಅಂಚ ತಿರ್ತು ಪೂರ ಪೋತು ತೂತು ಬತ್ತಿನ ಎಂಕ್ಲ ಸುದೆತ್ತ ಅಲ್ಪ. ಫುಲ್ ತೋಟಗು ಅಲ್ಪೊಂಜಿ ಅಣ್ಣನ ಇಲ್ಲಡೆಗ್ ತೋಟ ಫುಲ್ ಬತ್ತುಂಡು ನೀರು. ತೋಟಗ್ ಅಲ್ಪೊಂಜಿ ತೋಟಡ್ ಒಂಜಿ ಗುವೆಲ್ ಇತ್ತುಂಡು. ಗುವೆಲ್ಲ ಮಿತ್ತ್ ನೀರು. ಎಂಕ್ ಶಾಕ್ ಆವು. ಯಾನ್ ಅಲ್ಲೇ ಪೋವಂದೆ ಸುಮಾರು ಟೈಮ್ ಆಂಡ್. ಮುರಾನಿ ಅಕ್ಲು ಪೋಯಿನಂಡೇರ್ ಅಂಚ ಪೋಯಿನ ಎಂಕ್ಲ. ದಾಯ್ತ ದೇವ, ಸುದೆತ್ತಲ್ಪಲ ಏತ್ ಬತ್ತುಂಡು ಗೊತ್ತುಂಡ. ದುಂಬು ಪೂರ ಎಂಕ್ಲ ಪೋವೊಂದಿತ್ತ ಅಲ್ಲೇ ಮಂತ ತೂವೆರ. ಬೊಕ್ಕ ಎಲ್ಯ ಇಪ್ಪುನ ಪೂರ ಮೀನ್ ಪತ್ತೆರೆ ಯಾನ್ ಅಣ್ಣೆ ಅಕ್ಕನಕ್ಲು ಮಾಂತ ಪೋವೊಂದಿತ್ತೆ. ಇತ್ತೆ ಫುಲ್ ಬತ್ತುಂಡು ನೀರು. ದಾದ ಬರ್ಸ ಮಾರ್ರೆ ಶೂ. ಅಂಚ ಪೂರ ವಿಶೇಷ. ಏರೆಟ ದಾದ ಕಾಲ್ ಮಂತನ್ಲ ಕೇಂಡ್ಲ ವಿಶೇಷ ದಾದ ಪಂಡ ಇತ್ತೆ ಬರ್ಸಂದೇ ಪನ್ಪುನ. ದಾಯೆ ಪಂಡ ಮಸ್ತ್ ಬರ್ಸ ಆತ ಇತ್ತೆ. ಅಂಚ ಇತ್ತೆ ಚೂರು ಬರ್ಸ ಬುಡ್ತುಂಡು. ಯಾನ್ ಫುಲ್ ನಿಗ್ಲೆಗ್ ಪರಿಸರದ ವೀಡಿಯೋ ಮಲ್ತ್ ತೋಯ್ಪಾವೆ ಉಂತುಲೆ.
ಆ ಮೋಡದಿಂದ ಮಳೆಗೆ ಒಂದು ಸ್ಫೂರ್ತಿ ಇದೆ, ತಂಗಾಳಿಯಿಂದ ಹೂವಿಗೊಂದು ಕೀರ್ತಿ ಇದೆ. ನನ್ನ ಹೃದಯದಾಣಿ ಹೃದಯದಲ್ಲಿ ಪ್ರೀತಿ ಇದೆ.
ತೂಯರತ ಇತ್ತೆ ಬರ್ಸ ಬುಡ್ತುನೊಂದೊಂಜಿ ಎಲ್ಯ ವೀಡಿಯೋ ಮಂತನ ಆಂಡಲ ಮುಗಲ್ ಪಾಡ್ತೆ ಉಂಡು. ತೂಯರತ ಎಂಚ ಆತ್ರಿಂದು. ಮುಂಗಾರು ಮಳೆಯೇ ಏನು ನಿನ್ನ ಹನಿಗಳ ಲೀಲೆ, ಮುಳ್ಳನೆ ಬರ್ಪುಣಂತ ತೋಜೊಡಿತ್ತೆ. ಸರಿ, ಈ ವಿಡಿಯೋ ನಿಗ್ಲೆಗ್ ಇಷ್ಟ ಆತಿತ್ತಂತ ಶೇರ್ ಮನ್ಪ್ಲೆ, ಲೈಕ್ ಮನ್ಪ್ಲೆ, ಅಂಚನೆ ಸಬ್ಸ್ಕ್ರೈಬ್ ಮನ್ಪುನ ಮಾತ್ರ ಮರಪೊಡ್ಚಿ. ದಯಪಂಡ ಯಾನ್ ಪಾಡ್ನ ಫಸ್ಟ್ ವೀಡಿಯೋತ ನೋಟಿಫಿಕೇಶನ್ ನಿಗ್ಲೆಗೆ ಬರ್ಪುಂಡು. ಮಾತೆರ್ಲ ನಿಗ್ಲೆ ಫ್ರೆಂಡ್ಸ್ ಫ್ಯಾಮಿಲಿಗೆ ಮಾತೆರೆಗ್ಲ ಶೇರ್ ಮನ್ಪ್ಲೆ, ಅಂಚನೆ ಸಪೋರ್ಟ್ ಮನ್ಪ್ಲೆ. ಬಾಯ್ ಬಾಯ್.